ಒಂದು ಕಡೆ ಅದಕ್ಕೆ ನಾನಿದು CL7 ತೆಗೆದುಕೊಂಡು ಬಂದದ್ದು. ನಾನು ಅದು 20 ರೂಮು 30 ರೂಮ್ ಇದ್ದಿದ್ದು 10 ಹಾಗೂ 15 ರೂಮ್ ಮಾಡಿದ್ದೆ. ಈಗ MSIL ಹಾಗೂ CL2ದಿಂದ ಖರೀದಿ ಮಾಡಿ ಹೊರಗಡೆ ಮಾರ್ಕೆಟ್ ಮಾಡ್ತಾಯಿದ್ದಾರೆ, ಹೊರಗಡೆ ಒಯ್ದು ಅದನ್ನು ಮಾರ್ಕೆಟ್ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಇನ್ನು ಕೆಲವನ್ನ CL7ಗಳನ್ನ ಬರ್ತಾ ಬರ್ತಾ ಕೊಡ್ಕೋತ ಹೋದಿವಿ ಅಂದರೆ ಇವು ಕಡಿವಾಣ ಹಾಕಲಿಕ್ಕೆ ನಮ್ಗೆ ಸಾಧ್ಯ ಆಗ್ತದೆ. ಇದು ಒಂದು ಕಡೆ. ಇನ್ನೊಂದು ಕಡೆ ನಮ್ಮಲ್ಲಿ ಅಂಗಡಿಯಲ್ಲಿ ಅವ್ರು ಟ್ಯಾಕ್ಸ್ ಪೇ ಮಾಡಿರ್ತಾರೆ. ಪಾರ್ಕ್ನಲ್ಲಿ ಕೂತಿವೆ, ಸ್ಕೂಲ್ ಬಿಲ್ಡಿಂಗ್ದಾಗ ಕೂತ್ಕೊಂಡಿವೆ, ಅಲ್ಲಿ ಕೂತ್ಕೊಂಡು ಕುಡಿತಕ್ಕಂಥ ಇಂಥವನ್ನೆಲ್ಲನೂ ಕಂಟ್ರೋಲ್ ಮಾಡಬೇಕಾಗಿದೆ. ಅದಕ್ಕೆ ನಮ್ಮ ಪೊಲೀಸರು ಸಹಾಯ ಬೇಕಾಗುತ್ತೆ. ನಮ್ಮ ಡಿಪಾರ್ಟ್ಮೆಂಟ್ ಒಂದೇ ಸಾಲದು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಮಾತಾಡಿ ಸಹಯೋಗದೊಂದಿಗೆ ಕಾರ್ಯಾಚರಣೆ ಪಡೆ ಮಾಡಲಿಕ್ಕೆ ಒಂದು ತಯಾರಿ ಮಾಡ್ತಾರೆ.
ಈ ಒಂದು ವಿಚಾರಕ್ಕೆ ಒಂದು ಜೀವ ಹೋತಲ್ಲ ಸರ್, ಈ ತರ ಒಂದು
ಅಲ್ಲ, ನಿನ್ನೆ ಪ್ರೊಟೆಸ್ಟ್ ಮಾಡಿದ್ರು, ರಸ್ತೆ ತಡೆ ಮಾಡಿದ್ರು.
ಇಲ್ಲ, ಅದು ನಿನ್ನೆದೇನಿದೆ ಅದು ಇನ್ನೂ ಅದೇನು ಒಳಗಡೆ ಏನಿದೆ ಅನ್ನೋದನ್ನು ಹೊರಗಡೆ ಬರಬೇಕದು.
ವ್ಯಕ್ತಿ.
ಮೇಲ್ನೋಟಕ್ಕೆ ಕಾಣ್ತಕ್ಕಂಥದ್ದು ಬೇರೆ ಇದೆ, ಅದಿನ್ನು ನಾನು ಯಾವುದನ್ನು ಬಿಚ್ಚಿಡೋಕೆ ಆಗೋದಿಲ್ಲ. ಯಾಕಂದರೆ ಅದು ಆ ಪೊಲೀಸರ ತನಿಖೆಯಲ್ಲಿದೆ. ಆ ಘಟನಾವಳಿಗಳೆಲ್ಲ ಕ್ಲಿಯರ್ ಆದ ನಂತರ ಆ ವಿಷಯದಾಗ ನಾನು ಮಾತಾಡ್ತೇನೆ. ಓಕೆ ಸರ್.
ಈಗ ಈ ಹಳ್ಳಿ ಭಾಗದಲ್ಲಿ ಹಿಂಗ ಅಕ್ರಮವಾಗಿ ಮದ್ಯ ಮಾರಾಟ ಎಲ್ಲೆಡೆ ಎಗ್ಗಿಲ್ಲದೆ ಸಾಗ್ತಾ ಇದೆ ಸರ್.
ಸರಿ, ಅದು ನಡೀತಾ ಇದೆ, ಅದನ್ನು ಕಂಟ್ರೋಲ್ ಮಾಡಬೇಕಾಗುತ್ತೆ. ಪೊಲೀಸ್ ಸಹಾಯ ತಗೊಳ್ತೇನೆ ಅದಕ್ಕೆ. ಯಾಕಂದರೆ ನನ್ನ ಕಡೆ ನಾನು ಮಾರ್ಕೆಟ್ ಮಾಡ್ತಕ್ಕಂಥದ್ದು ನಂದು ಒಂದು ಕಡೆ, ಇನ್ನೊಂದು ಕಡೆ ಅದನ್ನು ಎಲ್ಲಿ ಕಂಟ್ರೋಲ್ ಮಾಡಬೇಕಾದಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ. ನಾನು ಅವ್ರನ್ನ ಇಮಿಡಿಯೇಟ್ ಎರಡನ್ನೂ ಜೊತೆಗೂಡಿಸ್ಕೊಂಡು ಕಾರ್ಯಾಚರಣೆ ಮಾಡಲಿಕ್ಕೆ ಒಂದು ಕ್ರಮ ಕೈಗೊಳ್ತಾ ಇದ್ದೇನೆ.